ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Bhagya Laxshmi ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಮನೆಯವರೆಲ್ಲರೂ ಕೂತ್ಕೊಂಡು, Bhagya ಮನೆಯವರೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ, ನಗ್ನಗ್ತಾ ಇರ್ತಾರೆ. ಅದೇ ಭಾಗ್ಯನ ಮನಸ್ಸಲ್ಲಿ ಏನೋ ಯೋಚನೆ ಕಾಡ್ತಿರ್ತದೆ. ಆಗ Kusuma ಕೇಳ್ತಾಳೆ, Bhagya ಏನು ಯೋಚನೆ ಮಾಡ್ತಾಯಿದ್ಯಾ ಅಂತ. ನಂಗೆ ಗೊತ್ತು ನೀನೇನೋ ಯೋಚನೆ ಮಾಡ್ತಾಯಿದ್ಯಾ ಅಂತ, ಏನು ಹೇಳು ಅಂತ ಹೇಳ್ತಾಳೆ. ಆಗ ಸುಂದ್ರಿ, ಇಲ್ಲ ಏನೇ Bhagya, ನಿಂಗೆ ಎಲ್ಲ ಸರಿ ಹೋಗಿದ್ದಾಗ ಏನಕ್ಕೆ ಯೋಚನೆ ಮಾಡ್ತೀಯಾ, ಒಂದು ಹಿಂಗೆ ನೀನು ದಿನಕ್ಕೆ 40,000 ದುಡಿತಾ ಇದ್ರೆ ನೀನು ಹೆಂಗೆ ಆಗ್ತೀಯ ಅಂತ ಒಂದು ಕನಸಿನ ಲೋಕಕ್ಕೆ ಹೋಗ್ತಾಳೆ. ಅಲ್ಲಿ Bhagya ರೆಡಿಯಾಗಿ ಒಡವೆ ಅಲಂಕಾರಗಳನ್ನ ಹಾಕ್ಕೊಂಡು Kusuma ಜೊತೆ ರೆಡಿಯಾಗಿ ಮೆಟ್ಲಿಳಿದು ಬರ್ತಾಳೆ. ಭಾಗ್ಯನ ಹೊಸ ಅವತಾರನೇ ಅಲ್ಲಿ ಸೃಷ್ಟಿಯಾಗಿರತ್ತೆ. ಅಲ್ಲಿ ಅವಳು ಗಾಗಲ್ಸ್ ಹಾಕ್ಕೊಂಡು ಒಳ್ಳೆ ರೆಡಿಯಾಗಿ ಚೆನ್ನಾಗಿ ರೆಡಿಯಾಗಿ ಬರ್ತಾಳೆ. ಅವನ ಮಗ ಗುಂಡ ಕೂಡ ರೆಡಿಯಾಗಿ ನಿಂತಿರ್ತಾನೆ. ಅವನ ಗತ್ತು ಗಾಂಭೀರ್ಯವನ್ನು ಬದಲಾಗಿರುತ್ತೆ. ಹಾಗೆ ಭಾಗ್ಯನ ಮಾವ ಕೂಡ ಕಾಲ ಮೇಲೆ ಕಾಲು ಹಾಕ್ಕೊಂಡು ರಾಜನ ಥರ ಕೂತ್ಕೊಂಡು ಹೂ ಮಳೆಯನ್ನು ಸುರಿಸ್ತಿರ್ತಾರೆ. ಹಾಗೆ ಪೂಜಾ ಕೂಡ ಚೆನ್ನಾಗಿ ರೆಡಿಯಾಗಿ ಅಲಂಕಾರಯುತವಾಗಿರ್ತಾಳೆ. ಹಾಗೆ ಸುಂದ್ರಿ ಕೂಡ ರೆಡಿಯಾಗಿ ಅಲಂಕೃತವಾಗಿ ಶ್ರೀಮಂತರಾಗಿರ್ತಾಳೆ. ಎಲ್ರಿಗೂ ಹೂವನ್ನು ಚೆಲ್ಲುತ್ತಾ ನಿಂತಿರ್ತಾಳೆ. ಆದರೆ Thandav ಮಾತ್ರ ಎಲ್ರ ಮುಂದೆ ಕೈ ಕಟ್ಕೊಂಡು ಅಳ್ತಾ ನಿಂತಿರ್ತಾನೆ. ಅವನಿಗೆ ಎಲ್ಲನೂ ಕಳ್ಕೊಂಡು ವಾಪಸ್ ಭಾಗ್ಯನ ಹತ್ರ ಬಂದಿರೋ ಥರ ಕನಸಿರುತ್ತೆ ಸುಂದರಿಗೆ. ಆವಾಗ Bhagya ಬಂದು ಅವಳಿಗೆ ಕಣ್ಣನ್ನು ಉಬ್ಬಿಸಿ ಖುಷಿಯಿಂದ ಗಾಗಲ್ಸ್ನ ಎತ್ತಿಟ್ಟು ಬಂದ್ರ ಅಂತ ಹೇಳಿ ಅವನ್ನ ಅಳುಮುಖನ ನೋಡಿ ಅವಳ ಕೈಯಲ್ಲಿದ್ದ ಸೂಟ್ ಕೇಸಿಂದ ಹಣನ ತೋರಿಸಿ ತಾಂಡವ್ಗೆ, ತಗೊಳ್ಳಿ ಈ ದುಡ್ಡನ್ನ ನೀವೇ ಇಟ್ಕೊಳ್ಳಿ, ಇನ್ನು ಮುಂದೆ ಮನೆ ನಂದೇ, ನಾನು EMI ಎಲ್ಲ ಕಟ್ಕೊಂಡು ಇರೋದಕ್ಕಾಗಲ್ಲ, ಈ ಮನೆನ ನಾನೇ ದುಡ್ಡು ಕೊಟ್ಟು ಕೊಂಡ್ಕೊತಾ ಇದ್ದೀನಿ ಅನ್ನೋ ಲೆಕ್ಕ ಇರಲಿ ಅಂತ ಕೊಡೋ ಥರ ಸುಂದರಿಗೆ ಕನಸು ಬೀಳುತ್ತೆ. ಪೂಜಾ ಸುಂದರಿ ಕೈನ ಗಿಂಡಿ ಬಾ ನಿಜವಾದ ಜೀವನಕ್ಕೆ ಅಂತ ಕರೀತಾಳೆ. ಗುಂಡಂಗೆ ಇದೇ ಥರ ಆದರೆ ಎಷ್ಟು ಚೆನ್ನಾಗಿರತ್ತೆ ಅಂತ ಅನಿಸುತ್ತೆ. ಎಲ್ಲರೂ ಹೇಳ್ತಾರೆ, ಎಲ್ಲಿ ಸುಮ್ಮನೆ ಕನಸು ಕಾಣೋದಲ್ಲ, ಇಲ್ಲಿ ಸುಮ್ಮನೆ ಒಂದಕ್ಕೆ ಮಾತ್ರ ಗೆದ್ದಿದ್ದೀವಿ ಅಂತ ಎಲ್ಲನೂ ಗೆಲ್ತೀವಿ ಅಂತಲ್ಲ, ಇಲ್ಲಿ ತುಂಬ ಸವಾಲುಗಳಿದೆ, ಅದನ್ನೆಲ್ಲ ಗೆಲ್ಲೇಬೇಕು ಅಂತ ಪೂಜಾ ಹೇಳ್ತಾಳೆ. ಆಗ ಭಾಗ್ಯನ ಹೌದು ಇದು ನಿಜ ಅಂತ ಹೇಳ್ತಾಳೆ. ಇಲ್ಲಿ Thandav ಸಿಟ್ಟಿನಿಂದ ಸೋತೆ ಅನ್ನೋ ಕೋಪದಲ್ಲಿ ಗೋಡೆಗೆ ಬಾಟಲ್ನ ಹೊಡಿತಾ ಅವನ ಕೋಪನ ತೀರಿಸ್ಕೊತಿರ್ತಾನೆ. ಹಾಗೆ Bhagya ಹೇಳಿದ್ದನ್ನು ನೆನೆಸ್ಕೊತಿರ್ತಾನೆ, ವಿಶ್ ಮಾಡಿದ್ದನ್ನು ನೆನೆಸ್ಕೊತಿರ್ತಾನೆ. Bhagya ಅವನಿಗೆ ಲಾಸ್ಟಲ್ಲಿ ಬರ್ಬೇಕಾದ್ರೆ ಹೇಳಿದ ಮಾತುಗಳು ಅವನಿಗೆ ತುಂಬ ಚುಚ್ತಾ ಇರುತ್ತೆ, ಅವನಿಗೆ ನೋವಾಗಿರುತ್ತೆ. ಆ ಸಿಟ್ಟು ಕೋಪದಿಂದ ಬಾಟಲ್ನ ತೆಗೆದು ಗೋಡೆಗೆ ಹೊಡೆದು ಅವನ ಸಿಟ್ಟು ಕಮ್ಮಿ ಆಗೋ ಮಾಡ್ಕೋತಿರ್ತಾನೆ. ಬಾಟಲ್ನ ಟಪ ಟಪ ಅಂತ ಗೋಡೆಗೆ ಹೊಡಿತಿರ್ತಾನೆ. ಅದನ್ನು ನೋಡಿ Shresta ಬಂದು, Thandav ನಿಲ್ಲಿಸು, ಏನು ಮಾಡ್ತಿದ್ದೀನಿ, ನಿಂಗೆ ಏನಾಗಿದೆ, ಯಾಕೆ ಹಿಂಗೆ ಹುಚ್ಚನ್ ಥರ ಆಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಅವನು Bhagya ಸೋಲ್ಬೇಕಿತ್ತು, ಆದರೆ ಸೋಲ್ದಲ್ಲೇ ಗೆದ್ಬಿಟ್ಲು. ಈ EMI ಕಟ್ಟದಲ್ಲೇ ಅವಳು ಸೋತಿ ಬೀದಿಗೆ ಬರ್ತಾಳೆ ಅಂತ ತುಂಬ ನಿರೀಕ್ಷೆ ಇಟ್ಕೊಂಡಿದ್ದೆ, ಆದರೆ ಅವಳು ಸೋಲಿಲ್ಲ, ಗೆದ್ಬಿಟ್ಲು ಅಂತ ಹೇಳ್ತಾನೆ. ಆಗ Shresta ಹೇಳ್ತಾಳೆ, ಇದು ಇದೊಂದು ತಿಂಗಳು ಕಟ್ಟಿದ್ರೆ ನಾವು ಮುಂದಿನ ತಿಂಗಳು ಕಟ್ಟೋಕ್ಕಾಗ್ದೆಲ್ಲೋ ಬೀದಿಗೆ ಬಂದೇ ಬರ್ತಾಳೆ ಅಂತ. ಬಾಯಿ ಮುಚ್ಕೊಂಡು ನಿನ್ನ ಸೈಡಿಗೆ ಬಂದರೆ ಸರಿ, ಇಲ್ಲ ನನ್ನ ಸಿಟ್ಟಿಗೆ ನಿನ್ನ ತಲೆ ಮೇಲೆ ಹೊಡೆದಾಕ್ತೀನಿ ಅಂತ Thandav ಹೇಳ್ತಾನೆ, ಸಿಟ್ಟಲ್ಲಿ ಗೋಡೆಗೆ ಮತ್ತೆ ಬಾಟಲಿಂದ ಹೊಡಿತಾನೆ. ಇದು ನನಗೂ ನೋಡಿ ನೋಡಿ ಸಾಕಾಗಿದೆ, ಲಾಸ್ಟ್ ಮೂಮೆಂಟಲ್ಲಿ ಬಂದು ಎಲ್ಲನೂ ಗೆದ್ದು ಅವಳು ಹೀರೋಯಿನ್ ಆಗ್ತಾಳೆ, ಅದೇ ನಾನು ಎಲ್ಲನೂ ಕಳ್ಕೊತಾ ಇದ್ದೀನಿ, ಅವಳೆಲ್ಲ ಕಳ್ಕೊಂಡು ಬೀದಿಗೆ ಬರಬೇಕು, ಅದೇ ನನಗಿರೋಂಥ ಸಿಟ್ಟು, ಅದೇ ನನಗಿರೋಂಥ ಕೋಪ, ಇದಾಗಲೇಬೇಕು ಅಂತ ಅವನ ಕೋಪನ ಎತ್ತಿ ಹಿಡಿದು ಬೈತಾ ಇರ್ತಾನೆ. ಇಲ್ಲಿ ಬೆಳಗ್ಗೆ ಆಗ್ತಿದ್ದಂಗೆ ಪೂಜಾ ಅವರಮ್ಮ ಸುನಂದ ಕರೀತಾಳೆ, ಬಾ ಹೋಗಿ ಅಪ್ಪನ ಅಂಗಡೀಲಿ ಕೂತ್ಕೊಳ್ಳುವಂತೆ, ಅಪ್ಪಂಗೆ ಸ್ವಲ್ಪ ಸಹಾಯ ಮಾಡು, ಅವ್ರಿಗೆ ಕಷ್ಟ ಆಗ್ತಾಯಿದೆ ಅಂತ ಹೇಳ್ತಾಳೆ. ಅದೇ ಇಲ್ಲಿ ಪೂಜಾ ಹೇಳ್ತಾಳೆ, ಇಲ್ಲ ನಾನು ಎರಡು ಇಂಟರ್ವ್ಯೂ ಕೊಟ್ಟಿದ್ದೀನಿ ಅಮ್ಮ, ನಾನು ಯಾವ್ದಾದ್ರು ಒಂದು ಕೆಲಸ ಸಿಕ್ಕೇ ಸಿಗುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಭಾಗ್ಯಕ್ಕೆ ನಾನು ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು, ಅವಳು ತುಂಬ ಮಾಡಿದಾಳೆ ನನಗೆ, ಅವಳ ಋಣ ನನ್ನ ಮೇಲಿದೆ, ಅವಳು ನಂಗೆ ಏನು ಬೇಕೋ ಎಲ್ಲನೂ ಕೊಟ್ಟಿದ್ದಾಳೆ, ಆದರೆ ನಾನೇನೂ ಮಾಡ್ದಲ್ಲಿದ್ದರೆ ಸರಿ ಹೋಗಲ್ಲ, ನಾನು ಅವಳಿಗೆ ಕಷ್ಟದಲ್ಲಿ ನಾನು ಅವಳ ಜೊತೆ ಇರಬೇಕಂತ ಹೇಳ್ತಾಳೆ. ಅದಕ್ಕೆ Bhagya ನಿನ್ನಂಥ ತಂಗಿ ಇರಬೇಕು, ನನಗೇನಾಗತ್ತೆ ಅಂತ ಹೇಳ್ತಾಳೆ. ಆಗ ಪೂಜಾ ಎಮೋಷನ್ ಆಗಿ ಬಂದು ಅವಳನ್ನ ತಬ್ಕೊಂಡು ಅಳ್ತಾಳೆ. ಪೂಜಾ ಹೇಳ್ತಾಳೆ, ಯಾಕೆ ಭಾಗ್ಯಕ್ಕೆ ನಾನು ನಿನಗೆ ಅಷ್ಟು ಬೇಗ ಭಾರವಾಗ್ಬಿಟ್ನ, ನಾನು ಇಲ್ಲಿದ್ದು ಕೆಲ್ಸಕ್ಕೆ ಹೋಗಿ ನಿನಗೆ ಸಹಾಯ ಮಾಡ್ತೀನಿ, ದಯವಿಟ್ಟು ನೀನು ಇದನ್ನು ಅಮ್ಮಂಗೆ ಹೇಳು ಅಂತ ಹೇಳ್ತಾಳೆ. ಆಗ Bhagya ಹೇಳ್ತಾಳೆ, ಅಮ್ಮ ನೀನು ತಲೆ ಕೆಡ್ಸ್ಕೊಬೇಡ, ಅವಳಿಗೇನು ಇಷ್ಟನೋ ಅದನ್ನೇ ಮಾಡಲಿ, ನೀನು ಯಾಕೆ ಅವಳಿಗೆ ಫೋರ್ಸ್ ಮಾಡ್ತೀಯ, ಬಿಟ್ಬಿಡಮ್ಮ, ಅವಳೇನು ಬೇಕೋ ಅದನ್ನೇ ಮಾಡಲಿ ಅಂತ ಹೇಳ್ತಾಳೆ. ಆಗ ಸುನಂದ ಇಬ್ಬರು ಅಕ್ಕ ತಂಗಿದಿರದು ಮಾತು ಮುಗ್ದಿದ್ರೆ ಈ ಅಮ್ಮನೂ ಮಧ್ಯೆ ಬರ್ಬೋದಾ, ಇಲ್ಲ ಅಮ್ಮನ ಮರ್ತ್ಬಿಟ್ರಾ ಅಂತ ಸುನಂದ ಕೇಳ್ತಾಳೆ. ಆಗ ಅವಳು Bhagya ಹೇಳಿದ ಮಾತನ್ನ ಕೇಳಿ ಅವಳು ತಪ್ಕೊಂಡು ಪೂಜಾ ಭಾಗ್ಯನ ತಪ್ಕೊಂಡು ಕಣ್ಣೀರಾಗ್ತಾಳೆ. ಇಲ್ಲಿ Kusuma ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಮನೆಯಿಂದ ಹೊರಗೆ ಬರ್ತಾಳೆ. ಅಲ್ಲಿ Bhagya ಮಾವ ಮೇಲಿಂದ ಕೆಳಗೆ ಇಳಿದು ಬಂದು, Bhagya ಒಂದು ನಿಮಿಷ ನಿಂತ್ಕೊಳ್ಳಮ್ಮ, ನಾನು ಹಿಂಗೇನೋ ಕೊಡಬೇಕಂತ ಹೇಳಿ ಅವ್ನ ಜೋಬಿನಿಂದ ಕಾರ್ ಕೀಯನ್ನು ತೆಗೆದು ಕೊಡ್ತಾನೆ. ಆ ಭಾಗ್ಯಂಗೆ ಗೊತ್ತಾಗುತ್ತೆ ಅವ್ನು ಏನಕ್ಕೆ ಕೊಡ್ತಾಯಿದ್ದಾನೆ ಅಂತ. ಇದು ಇಲ್ಲ ಮಾವ, ಇದನ್ನು ಕಾರಂತ ಮಾರಿ ನಮ್ಮ ಕಷ್ಟನ ಬಗೆಹರಿಸ್ಕೋಬೇಕಾಗಿಲ್ಲ, ಈ ಕಾರ್ನ ನಾನು ನಿಮಗೆ ಉಡುಗೊರೆಯಾಗಿ ಕೊಟ್ಟಿದ್ದು, ನೀವು ಇದನ್ನು ಕೊನೆಯವರೆಗೂ ಇಟ್ಕೊಳ್ಳೇಬೇಕು, ದಯವಿಟ್ಟು ನನಗೋಸ್ಕರ ನಿನ್ನ ಮಗಳು ಮಾಡ್ತಿರೋದು ಪ್ರೀತಿಯಿಂದ ಅಂತ ಅಂದ್ಕೊಂಡು ಇದನ್ನು ನೀವೇ ಇಟ್ಕೋಬೇಕು, ಇದನ್ನು ಮಾರುವಂಥದ್ದು ಏನೂ ಅವಶ್ಯಕತೆ ಇಲ್ಲ ಮಾವ ಅಂತ ಹೇಳಿ ಗುಂಡನ್ನು ಸ್ಕೂಲಿಗೆ ಬಿಡ್ತೀನಿ ಅಂತ ಹೊರಡ್ತಾಳೆ. ಇಲ್ಲಿ Kusuma ಮನೆಯಿಂದ ಹೊರಗೆ ಬರ್ತಾ ಇರ್ತಾಳೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ. ಆಗ ಮನೆಯ ಅಕ್ಕಪಕ್ಕದವರು ಬಂದು ಹೇಳ್ತಾರೆ, ಏನು ರೀ Kusuma, ಪಕ್ಕದ ಮನೆ ಕುಂಕುಮ ಕರೆದಿದ್ದಾರೆ ಅಂತ ಹೇಳ್ತಾಳೆ. ಹೌದಾ, ಅವಳು ನಾನು ಕರಿಬೇಕಿತ್ತಲ್ಲ, ಯಾಕೆ ಕರೆದಿಲ್ಲ ಅಂತ Kusuma ಅನ್ಕೋತಾಳೆ. ಅವ್ರು ಬೇಕು ಅಂತಲೇ ನಿಮ್ಮನ್ನ ಕರೆದಿಲ್ಲ, ನೀವು ಮಾಡಿರೋ ಅವಾಂತರಗಳಿಗೆ ಯಾರು ಕರೀತಾರೆ, ಅದಕ್ಕೇನು ಅವ್ರನ್ನ ಕರೆದಿಲ್ಲ, ಇಲ್ಲ ಇಲ್ಲ ಹಾಗೇನಿಲ್ಲ, ಅವಳು ನನ್ನ ಕರೆದೇ ಕರೀತಾಳೆ ಅಂತ Kusuma ಹೇಳ್ತಾಳೆ. ಅಯ್ಯೋ ಬೇಕಾದ್ರೆ ಅವ್ರನ್ನೇ ಹೋಗಿ ಕೇಳಿ, ಬೇಕಂತಲೇ ಇನ್ನೂ ಕರೆದಿಲ್ಲ, ನಿಮ್ಮ ಸೊಸೆ ತಾಳಿನೇ ತೆಕ್ಕೊಟ್ಮೇಲೆ ಯಾಕೆ ಕರೀತಾರೆ ಅಂತ ಹೇಳ್ತಾರೆ. ನಿಮ್ಮ ಬಂಡವಾಳ ನಮಗೆ ಗೊತ್ತಿಲ್ವಾ, ಪಾಪ ಗಂಡ್ಮಗುನೇ ಮನೆಯಿಂದ ಕಳಿಸಿ ಸೊಸೆನೇ ಎಲ್ಲ ಹೆಚ್ಚು ಅಂತ ಇಟ್ಕೊಂಡಿದ್ದೀರಲ್ಲ, ಇದು ನಿಮ್ಗೆ ಸರಿ ಅನ್ಸುತ್ತಾ ಅಂತ Kusuma ಕೇಳ್ತಾರೆ. ಆಗ ಸುನಂದ ಬಂದು, ನಿಮ್ದು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ರಿ, ನಿಮ್ಗೆ ಯಾಕ್ರಿ ಇನ್ನು ಬೇರೆಯವ್ರ ಮನೆ ಸುದ್ದಿ ಅಂತ ಹೇಳ್ತಾಳೆ. ಅದೇ ಪಕ್ಕದ ಮನೆಯವರು, ಅಯ್ಯೋ ಇರೋದನ್ನು ಹೇಳಿದ್ರೆ ಬಂದು ಎಗ್ರು ಸೆದೆಗೋದ್ರಂತೆ ಅನ್ನೋ ಗಾದೆನ ಹೇಳ್ತಾರೆ. ಹೇಳ್ತಾ ಅವ್ರನ್ನ ಆಡ್ಕೊಂಡು ನಗ್ತಾ ಇರ್ತಾರೆ. ಸುನಂದ ಜೋರು ಜೋರಾಗಿ ಕಿರ್ಚೋದನ್ನು Bhagya ಕೇಳಿಸ್ಕೊತಾಳೆ. ಗುಂಡಂಗೆ ಹೇಳ್ತಾಳೆ, Bhagya ಇದು ಅಮ್ಮನ ವಾಯ್ಸಲ್ಲ, ಬಾ ಏನಾಯಿತು ನೋಡೋಣ ಅಂತ. ಇಲ್ಲಿ ಸುಂದ್ರಿ ಮತ್ತು ಪೂಜಾ ಕೂಡ ಅದನ್ನೇ ಹೇಳ್ತಾರೆ, ನಿಮ್ದು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ, ನಮ್ಮ ಮನೆ ವಿಷಯಕ್ಕೆ ಯಾಕೆ ಬರ್ತೀರಾ ಅಂತ ಕೇಳ್ತಿರ್ತಾರೆ. ಅದೇ ಇವ್ರು ಹೇಳ್ತಾರೆ, ಇಡೀ ಊರಿಗೆ ಗೊತ್ತು ನಿಮ್ಮ ವಿಷಯ ಏನು ಅಂತ, ಮೊನ್ನೆ ಅವಳು ತಾಳಿ ಕೊಟ್ಟ ಮೇಲೆ ತಾನೇ ನಿಮ್ಮ ಮನೇಲಿ ಇಷ್ಟೊಂದೆಲ್ಲ ಆಗ್ತಾ ಇರೋದು ಅಂತ ಹೇಳ್ತಾರೆ. ಅದಕ್ಕೆ ಪೂಜಾ, ನಿಮ್ಗೆ ಯಾಕ್ರಿ ಅದೆಲ್ಲ ಬೇಕು, ನೀವು ಯಾಕೆ ತಲೆ ಕೆಡ್ಸ್ಕೊತೀರ ಅದ್ರ ಬಗ್ಗೆ ಅಂತ. ಭಾಗ್ಯನ ಮಾವ ಹೇಳ್ತಾನೆ, ನೀವು ಇದು ಅವಳೇನೋ ಯಾವಾಗಲೂ ಅಂದ್ಲು ಅಂತ ನೀವು ಯಾಕೆ ಇದನ್ನು ಬಂದು ಎತ್ತಾಡ್ತಾ ಇದ್ದೀರಾ, ಕ್ಷಮಿಸ್ಬಿಡಿ ಅಂತ ಹೇಳ್ತಾಳೆ. Kusuma ಅದಕ್ಕೆ ನೀವು ಯಾಕೆ ರೀ ಕ್ಷಮೆ ಕೇಳ್ತಾರೆ ಅವ್ರ ಹತ್ರ ಅಂತ, ತಪ್ಪು ನಾವೇನು ಮಾಡಿದ್ದೀವಿ, ನೀವೇ ತಲೆ ಕೆಡ್ಸ್ಕೋಬೇಡಿ, ನಾವು ಯಾವ ತಪ್ಪು ಮಾಡಿಲ್ಲ ಅಂತ Kusuma ಹೇಳ್ತಾಳೆ. ಅಯ್ಯೋ ಹಿಂಗೆ ಹೇಳ್ಕೊಳ್ಳೋದು, ಆ ಚೆನ್ನದಂಥ ಹುಡ್ಗನ್ ಬಿಟ್ಬಿಟ್ಟು ಏನು ಸೊಸೆನೇ ದೊಡ್ಡದು ಅಂತ ಹೇಳ್ಕೊಂಬರ್ತೀರಲ್ಲ ಅಂತ. ಹೌದು Bhagya ಹೇಳ್ತಾಳೆ, ಹೌದು ನನ್ನ ಅತ್ತೆ ಮಾಡಿದ್ದು ಕರೆಕ್ಟಾಗೇ ಇದೆ, ಅವ್ರು ಮಾಡೋ ಅಧಿಕಾರ ಎಲ್ಲನೂ ಇದೆ ಅಂತ ಹೇಳಿ Bhagya Kusuma ಪರ ನಿಂತ್ಕೋತಾಳೆ. ಅವ್ರು ಎಲ್ಲರ ಮುಂದೆ ಮಾತಾಡಿ Kusuma ನ ಬಿಟ್ಕೊಡ್ದಲೆ ಅವಳನ್ನ ಮರ್ಯಾದೆನ ಎತ್ತಿ ಹಿಡಿತಾಳೆ. ನಿಮ್ಗೇನಾಗಬೇಕಾಗಿದೆ, ನನ್ನ ಗಂಡ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಗಂಡನ ಬಿಟ್ಟೆ ಹೊರತು ಅತ್ತೆ ಏನೇನೂ ಮಾಡಿಲ್ಲ, ಅತ್ತೆ ಏನು ಹೇಳ್ತಾರೋ ನಾವು ಅದನ್ನೇ ಕೇಳೋದು, ಅದಕ್ಕಿಂತ ಅದು ಅಮ್ಮನ ಸ್ಥಾನ ತುಂಬಿರೋರು, ಅವ್ರು ಏನು ಮಾಡಿದ್ರು ನಮ್ಮ ಜೀವನಕ್ಕೆ ಒಳ್ಳೆಯದೇ ಆಗಿರುತ್ತೆ ಅಂತ Bhagya ಹೇಳ್ತಾಳೆ. ಅದನ್ನು ಕೇಳಿ Kusuma ಗೆ ಖುಷಿ ಆಗ್ತಾ ಇರುತ್ತೆ. ಮನೆಯವರು ಬಾಯಿಗೆ ಬಂದಂಗೆ ಬೈತಾ, ಮನೆ ಅಕ್ಕಪಕ್ಕದವರು ಬಾಯಿಗೆ ಬಂದಂಗೆ ಹೇಳ್ತಿರ್ತಾರೆ. ಇದಕ್ಕೆ Kusuma ಹೇಳ್ತಾರೆ, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ, ನನಗೇನು ನೋಡ್ಕೋಬೇಕು ಅದು ನಂಗೆ ಗೊತ್ತು, ನೀವೆಲ್ಲ ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ಇಲ್ಲಿ Bhagya ಅವರಿಬ್ಬರು ಕಾಲ್ಗೂ ನಮಸ್ಕಾರ ಮಾಡಿ ಗುಂಡನ ಸ್ಕೂಲಿಗೆ ಬಿಡೋಕೆ ಹೋಗ್ತಾಳೆ. ಅದೇ ಸುನಂದಂಗೆ ಸಿಟ್ಟು ಬರುತ್ತೆ. ಸಿಟ್ಟಿನಿಂದ ಏನೇನು ಇನ್ನೂ ಅನುಭವಿಸ್ಬೇಕು ಅಂತ ಹೇಳ್ಕೊಂಡು Kusuma ನ ಮುಖ ನೋಡಿ ಮನೆ ಒಳಗೆ ಹೋಗ್ತಾಳೆ. Kusuma ಬೇಜಾರು ಮಾಡ್ಕೋತಾಳೆ. ಇದನ್ನು ನೋಡಿ ಸುಂದ್ರಿ ಮತ್ತು ಪೂಜಾ ಇಬ್ಬರು ಬೇಜಾರು ಮಾಡ್ಕೋತಿರ್ತಾರೆ. ಇವತ್ತಿನ ಎಪಿಸೋಡ್ ಮುಗಿಯಿತು.